ಇನ್ನಿತಲೇ ಕರ್ನಾಟಕದ ಪೊಲೀಸ್ ಸ್ಕಾಟ್ಲ್ಯಾಂಡ್ ಪೊಲೀಸ್ ಲೆಕ್ಕ ಅವು ಕೇಸುಲ ಪತ್ತುನಾಗಲು ಆ ನಮ್ಮ ದುರಂತ ಸೌಜನ್ಯಗ್ ಇನಿ ಮುಟ್ಟ ನ್ಯಾಯ ತಿಕ್ಕಜಿ. ಸೌಜನ್ಯ ಹೋಗಿ ಪಾಕಿಸ್ತಾನದ ಬಾಂಗ್ಲಾದೇಶದ ಪೊಣ್ಣತ್ತು ನಮ್ಮ ಹಿಂದೂ ಅಪ್ಪೆನ ಮಗಲು. ನಿಗ್ಲು ಸಬೂತು ಸಾಕ್ಷಿ ಕಣತು ಕೊಡ್ಲೆ ಇಂಕ್ಲ ಸುಪ್ರೀಂ ಗೋಪ ಅಂದು ಇಂಕ್ಲೆಗ್ ಇನಿ ಮುಟ್ಟ ಅವು ಬಂಗ ಆದಜಿ ಸುಪ್ರೀಂ ಯಾರ ಕಾಸಿ ಅಂದ್ ಲೇಕ ಸಾಕ್ಷ್ಯ ತಿಕ್ಕಂಡ ಸುಪ್ರೀಂನೇ ಇಂಕ್ಲ ಕಾರ್ದಾಡಲೆಪ್ಪು ಪಂಡ ನಮಕ ಭೀಮರಾವ್ ಅಂಬೇಡ್ಕರ್ ಪಂತೇರು, ಸಂವಿಧಾನಡೆ ಬಂತೇರು, ಭಾರತ ರತ್ನ ಅಂಬೇಡ್ಕರ್ ಪಂತೇರು, ನ್ಯಾಯ ಗೋಪಾಲದ ನಿಗ್ಲು ಹೋರಾಟ ಮಲ್ಪಲೆ ನಿಗ್ಲನೊಟ್ಟಿಗೆ ನ್ಯಾಯ ಉಂಟು ಒಂದು. ಆ ಅಪ್ಪನ ಕಣ್ಣ ನೀರು ನಮಗೆ ತಗಂದೆ ಕುಲ್ವಾ. ಭೂಮಿದ ಆರಾಧ್ಯ ದೇವಿಯನ್ನ ನಮ್ಮನ ಜೀವದಾನದ ಉಲ್ಲಾಲ್ ದಿನ ಪವಿತ್ರ ಜಾಗೆ. ಒಂಜಿ ನೂದು ನೂದ ಐದು ವರ್ಷ ದುಂಬು ನಮ್ಮ ಹಿರಿಯಗ್ಲು ಆ ಕಷ್ಟದ ದಿನೊಟ್ಟು ಈ ಬೊಂಬೈ ಮಹಾನಗರಟು ನಮಕ್ಕೊಂಜಿ ಜವಾಬ್ದಾರಿ ಕೊಡ್ತೀರಿ. ನಮ್ಮನ ಮಾತೃಭೂಮಿಡು ಎಂಚಿನ ಅನ್ಯಾಯ ಅಧರ್ಮ ಅಂಡಲ ನಿಗಲು ಜಾತಿ ಮತ ಭೇದ ಬೂರ್ದು ನಿಗಲು ಐನ್ ಖಂಡಿಸೋಡು ಧರ್ಮ ಪಡೋದು ನಿಗಲು ಹೋರಾಟ ಮಲ್ಪೊಡು ನೂತ್ತೈದು ವರ್ಷ ದುಂಬು ಹಿರಿಯಗ್ಲು ಬಂತೀರಿ. ಒಂದು ಗುರು ನಾರಾಯಣ ಸ್ವಾಮಿಲ ಒಂದೇ ಬಂತೀನಿ, ಪೂರಿ ಎಲ್ಲ ಒಂದೇ ಬಂತೀನಿ. ಇನಿ ಸೌಜನ್ಯ ಪರವಾದ ನಮ್ಮ ಹೋರಾಟ ಮಾಡ್ತಾ ನಮ್ಮ ಹೂ ದೈವ ದೇವಸ್ಥಾನದ ಇನಿ ಮುಟ್ಟ ಏರ್ಲ ಪಾತಿರ್ಜ. ನಮ್ಮ ಸುರುದ ಪ್ರಾರ್ಥನೆ ಇತ್ತಿಂಡು ಕುಟುಂಬದ ಆದಿದೈವ ಮಂಜುನಾಥ ಸ್ವಾಮಿ, ಚೈತನ್ಯ ಶಕ್ತಿ ಕೊರ್ಪುನ ಮಂಜುನ ಅಂಜನ ಅಣ್ಣಪ್ಪ ಸ್ವಾಮಿ, ಮೂಡಾಯಿಗೆ ಮೋನೆ ಮಾಡ್తున్న ಪುತ್ತೂರು ಮಾಲಿಂಗ ಸ್ವಾಮಿ, ಕುಕ್ಕ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ, ಪಂಚಲಿಂಗೇಶ್ವರ ದೇವರನ್ನು ಪ್ರಾರ್ಥನೆ ಮಾಡ್ತಿದ್ದು. ಸೆನೆಕ್ಕಾಯಿಗೆ ಪ್ರಾರ್ಥನೆ ಮಾಡ್ತಿದ್ದ ನಾಲ್ವರು ದೇವಸ್ಥಾನ ಕಾಣತ್ತೂರು ಮಲ್ಲ ದುರ್ಗಾಪರಮೇಶ್ವರಿ ಅಪ್ಪೆ, ಮಂಗಲಾದೇವಿ, ಇಂಚು ಮೂಡಾಯಿ ಇಂಚು ಪೋಂಡ ಪುಳೈ ರಾಜರಾಜೇಶ್ವರಿ, ಕೊಲ್ಲೂರು ದಪ್ಪೆ, ಕಟೀಲು ದುರ್ಗಪರಮೇಶ್ವರಿ, ಬಪ್ಪನಾಡು ದುರ್ಗಪರಮೇಶ್ವರಿ, ಅದ್ಯಪಾಡಿ ಆದೇಶ್ವರ ಸ್ವಾಮಿ, ಪೊರ್ಕೋಡಿ ಸೋಮನಾಥೇಶ್ವರಿ ಪೂರಾ ದೈವ ದೇವರನ್ನ ಪ್ರಾರ್ಥನೆ ಮಾಡ್ತಿದ್ದು ಅಗ್ಲಮ್ಮ ಶಕ್ತಿ ಕೊಡ್ತೇರಿ. ಇನ್ನಿತಲೇ ಕರ್ನಾಟಕದ ಪೊಲೀಸ್ ಸ್ಕಾಟ್ಲ್ಯಾಂಡ್ ಪೊಲೀಸ್ ಲೆಕ್ಕ ಅವು ಕೇಸುಲ ಪತ್ತುನಾಗಲು ಆ ನಮ್ಮ ದುರಂತ ಸೌಜನ್ಯಗ್ ಇನಿ ಮುಟ್ಟ ನ್ಯಾಯ ತಿಕ್ಕಜಿ. ಅವು ಓ ಪ್ರಭಾವ ಓ ಪ್ರಭಾವಶಾಲಿ ನಮಕ್ ನಮಗೆ ದೇವರೇ ಇಂಜಿನ ಈ ಪವಿತ್ರ ಜಾಗಕ್ಕೆ ನಮಗೆ ನ್ಯಾಯ ತಕೊಡು. ಕುಡಂಜಿ ಮುಲ್ಪ ಇದ್ರ ಸಾ ಕಾರ್ಯಕರ್ತರು ಬೇತೆ ಇರ್ಲಾತು, ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸಂಘದ ಕಾರ್ಯಕರ್ತರು, ಬಜರಂಗ ದಳದ ಬಿಡುತ್ತು ನಮ್ಮ ಇಂಕುಲ ಹಿಂದೂ ಸಂಘಟನೆ ಆಗಲಿ ಹಿಂದೂ ಪೊಣ್ಣಗ ಬಡತು ಸೌಜನ್ಯ ಹೋಗಿ ಪಾಕಿಸ್ತಾನದ ಬಾಂಗ್ಲಾದೇಶದ ಪೊಣ್ಣತ್ತು ನಮ್ಮ ಹಿಂದೂ ಅಪ್ಪೆನ ಮಗಲು. ನೆಕ್ ಪೂರ ನಮ್ಮ ಇನ್ನು ಒಂಜಿ ಪನ್ ನಮ್ಮ ಪನ್ಪುಣಗೆ ಉಂಡು ಪದ್ನಾರು ವರ್ಷ ಬುಕ್ಕ ಕೆಲವರು ಪನ್ಪುಣಗೆ ಉಂಡು ನಮ್ಮ ಪೇಪರ್ ಓದುತ್ತಾ ನಿಗ್ಲು ಸಬೂತು ಒಂದು ಗೊತ್ತ ಸಾಕ್ಷಿ ಕಣತು ಕೊಡ್ಲೆ ಇಂಕ್ಲ ಸುಪ್ರೀಂ ಗೋಪ ಅಂದು ಇಂಕ್ಲೆ ಗಿನಿ ಮುಟ್ಟವು ಬಂಗ ಆದಜಿ ಸುಪ್ರೀಂ ಯಾರ ಕಾಸಿ ಅಂದ್ ಲೇಕ ಸಾಕ್ಷ್ಯ ತಿಕ್ಕಂಡ ಸುಪ್ರೀಂನೇ ಇಂಕ್ಲ ಕಾರ್ದಾಡಲೆಪ್ಪು ಪಂಡ ನಮಕ ಭೀಮರಾವ್ ಅಂಬೇಡ್ಕರ್ ಪಂತೇರು, ಸಂವಿಧಾನಡೆ ಬಂತೇರು, ಭಾರತ ರತ್ನ ಅಂಬೇಡ್ಕರ್ ಪಂತೇರು, ನ್ಯಾಯ ಗೋಪಾಲದ ನಿಗ್ಲು ಹೋರಾಟ ಮಲ್ಪಲೆ ನಿಗ್ಲನೊಟ್ಟಿಗೆ ನ್ಯಾಯ ಉಂಟು ಒಂದು. ಇಂಕುಲ ಈ ಪವಿತ್ರ ಮಣ್ಣು ಒಂಜಿ ಕೂಗು ಬಂಡ ಈ ಪೊಣ್ಣು ಅಪ್ಪೆಗೆ ನಮ್ಮ ದಕ್ಷಿಣ ಕನ್ನಡದ ಪೊಣ್ಣುಗಳ ಸಂಖ್ಯೆ ತುಳಿ ಸೆವೆಂಟಿ ಫೈವ್ ಆನುಗಳಿಗೆ ಇರುವತ್ತೈದು ಪೊಣ್ಣುಗಳು ಲಂಚೊಂಡು ರೇಷೋ ಅನುಪಾತ ಒಂದು ಸೌಜನ್ಯ ನೆಟ್ಟುತುಲೆ ಒಂಜಿ ಸುಳ್ಳು ನಗಲು ಕಟ್ಟದಿತ್ತೇರು. ಏರಾವರಿ ಸಂತೋಷ್ ರಾವ್ ಪನ್ಪುನಾನು ನಾಲ್ಕು ವರ್ಷ ಜೈಲ್ಡ್ ಬಾಡಿರು. ಆ ಅಪ್ಪನ ಕಣ್ಣ ನೀರು ನಮಗೆ ತಗಂದೆ ಕುಲ್ವಾ. ಈ ಅಪ್ಪನ ಕಣ್ಣ ನೀರು ನೆಕ್ಕು ನಮ್ಮ ಹೋರಾಟ ಮಲ್ಪಡ ಅಪ್ಪನು ದಾಯ ಪಂಡ ಒಂಜಿ ಸುಳ್ಳುನು ಒಂಜಿ ಅತ್ಯಾಚಾರದ ಬಿಡ ಕಟ್ಟದಿತ್ತೇರು. ನೆಕ್ಕು ನೆಕ್ಕು ಪೂರ ಬಾದು ನಮಕ್ ಈ ಪವಿತ್ರ ಕಾರ್ಮಿಕ ನಮ್ಮನ ಬೊಂಬೈ ತಂಜಿ ನಗರ ಒಂಜೆಗೆಯನ್ನು ನಮಗೆ ನ್ಯಾಯ ಕೊಡು. ನಮಕ್ ಏರ್ನ ಪ್ರಭಾವ ಉಡ್ಲಿಚ್ಚಿ ಏರ್ನ ಪ್ರಚೋದನೆ ಇಚ್ಚ ನಮ್ಮ ನಮ್ಮ ಒಂಜೆ ನ್ಯಾಯ ಗೊಬ್ಬರದು ಒಂಜಿ ಪೊಣ್ಣನ ನ್ಯಾಯ ಗೊಬ್ಬರದು. ಜೈ ಮಹಾರಾಷ್ಟ್ರ.